ಜೈ ಶ್ರೀ ರಾಮ್. Hi friends, welcome to my channel stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರ? ಆರಾಮದಿರ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾನೆ. ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ವಿಶೇಷ ಅಂದರೆ, ಇವತ್ತು ರಾಮನವಮಿ ಅಲ್ಲ, ರಾಮನವಮಿಗೆ ಏನು ವಿಶೇಷ ಅಡುಗೆ ಮಾಡೋದು, ರಾಮ್ಗೆ ಏನು ಇಷ್ಟ ಆಗಿದ್ದು ಮಾಡ್ತಾರೆ ಇವತ್ತಿನ ದಿನ ಅಂತ ನಾನು ಮಾಡ್ತಾಯಿದ್ದೀನಿ. ಅದು ಎಲ್ಲ ಹೇಗೆ ಮಾಡೋದು ಅಂತೆಲ್ಲ ನಾನು ನಿಮ್ಮ ವೀಡಿಯೋ ಮೂಲಕ ತೋರಿಸ್ತೀನಿ. ನೀವು ನೋಡೋಕೆ ತಯಾರಿದ್ರಿಲ್ಲ, ಮತ್ತೆ ತಡ ಮಾಡೋಣ, ನಡೀರಿ ಹೋಗೋಣ. ಚಲೋ. ಇವತ್ತು ರಾಮನವಮಿ ಎಲ್ಲ ಏನು ಅಡುಗೆ ಮಾಡ್ತೀನಿ ಅಂತಂದರೆ, ರಾಮ್ಗಿಷ್ಟ ಆಗಿರೋಂಥದ್ದು ಏನಪ್ಪ ಅಂತಂದರೆ ಪಾನಕ, ಮಜ್ಜಿಗೆ, ಕೊಶ್ಮೀರಿ. ಇವತ್ತಿನ ಸ್ಪೆಷಲ್ ರಾಮ್ಗೆ ರಾಮನವಮಿಗೆ ಮಾಡೋದು. ಅದನ್ನು ನಾನು ಮಾಡ್ತಾಯಿದ್ದೀನಿ. ಅದು ಯಾವ ಥರ ಮಾಡ್ತೀನಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ, ನೀವು ನೋಡಿ. ಮತ್ತು ಇವತ್ತು ರಾಮನವಮಿ ಎಲ್ಲ ನಿಮ್ಮೆಲ್ರಿಗೂ ನಮ್ಮ ಕಡೆಯಿಂದ ರಾಮನವಮಿ ಹಬ್ಬದ ಆರ್ಥಿಕ ಶುಭಾಶಯ. ರಾಮ್. ನನ್ನ ವಿಡಿಯೋ ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದೀರಾ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ನೋಡಿ, ನಾನು ದೇವ್ರ ಮನೇಲಿ ಯಾವ ಥರ ಪೂಜೆ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಹೂವಿಂದ ಅಭಿಷೇಕ ಮಾಡಿದ ಥರನೇ ನಾನು ಹಾಕ್ತಾಯಿದ್ದೀನಿ. ನೋಡಿ, ಹೂವು ಎಲ್ಲ ದೇವ್ರಿಗೆ ಫುಲ್ ಹೂವದಲ್ಲಿ ತುಂಬಿ ಕೂಡಿಸ್ತಾ ಇದ್ದೀನಿ. ಅದಾದಮೇಲೆ ಹಿಂಗೆ ಪಾನಕ ಮಾಡೋದು ಯಾವ ಥರ ಅಂತ ಬೆಲ್ಲ ನೀರಲ್ಲಿ ನೆನೆಸಿಟ್ಟಿದ್ದೆ. ಈಗ ಅದನ್ನು ಸೋಸಿದೆ ನಾನು. ಸೋಸಿದೆ ಅಂದ್ರೇನು ಹಾಗೆ ಹಾಕಿದೆ ನಾನು ಅಷ್ಟೇ, ಮೇಲ್ಮೇಲಿಂದ ಕೆಳಗಿಂದ ಅಷ್ಟೇ ಉಳಿಸಿದೆ. ಅದಾದಮೇಲೆ ಕರ್ಬೂಜ ಹಾಕಿದೆ, ಅದಾದಮೇಲೆ ಬಾಳೆಹಣ್ಣು ಹಾಕಿದೆ, ಅದಾದಮೇಲೆ ದ್ರಾಕ್ಷಿ ಹಾಕಿದೆ. ದ್ರಾಕ್ಷಿ ಆದಮೇಲೆ ಡ್ರೈ ಫ್ರೂಟ್ಸ್ ಹಾಕಿದೆ. ಡ್ರೈ ಫ್ರೂಟ್ಸ್ ಹಾಕಿ ಏಲಕ್ಕಿ ಪುಡಿ ಹಾಕಿ ಎಲ್ಲ ರೆಡಿ ಮಾಡಿ ಅದಿಟ್ಟು, ಇವಾಗ ಕೊಶ್ಮೀರಿಗೆ ಹೆಸರುಬೇಳೆ ನೆನೆಸಿಟ್ಟಿದ್ದೆ, ಅದನ್ನು ಬಸ್ತಿಟ್ಟಿದ್ದೀನಿ. ಅದ್ರ ಜೊತೆ ಸೌತೆಕಾಯಿ ಹಾಕಿದ್ದೀನಿ, ಕ್ಯಾರೆಟ್ ಹಾಕಿದ್ದೀನಿ, ಕೊಬ್ಬರಿ ತುರಿ ಹಾಕಿದ್ದೀನಿ. ಒಂದು ಸ್ವಲ್ಪ ಒಗ್ಗರಣೆ ಮಾಡಿಟ್ಟಿದ್ದೆ ನಾನು, ಅದು ಒಗ್ಗರಣೆ ಹಾಕ್ತಾಯಿದ್ದೀನಿ. ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಒಂದು ಸರಿ ಅದನ್ನೆಲ್ಲ ಕಲಸಿಡಬೇಕು. ಕಲಸಿಡ್ತಾಯಿದ್ದೀನಿ. ಮತ್ತು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಎಲ್ಲ ಕಲಸಿ ಅದನ್ನು ಸೈಡಿಗೆ ಇಟ್ಟಿದ್ದೆ ನಾನು. ಅದು ರೆಡಿ ಆಯಿತು, ಪಾನಕ ರೆಡಿ ಆಯಿತು, ಕೊತ್ತಂಬರಿ ರೆಡಿ ಆಯಿತು. ಇನ್ನು ಮಜ್ಜಿಗೆ ಮಾಡಬೇಕು. ಮಜ್ಜಿಗೆಗೆ ನೋಡಿ ಒಂದು ಬೌಲಲ್ಲಿ ಮೊಸರು ಹಾಕ್ಕೊಂಡಿದ್ದೀನಿ. ಅದನ್ನು ಕಡ್ಗೋಲಿಂದ ಕಡಿತಾ ಇದ್ದೀನಿ ನೋಡಿ. ಕಡಿದು ಅದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಇದು ಪೂಜೆ ಗಿಡದಲ್ಲ ಎಡೆ ಇಡೋದು, ಹಿಂಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಲಿಲ್ಲ. ಮಜ್ಜಿಗೆನೂ ರೆಡಿ ಆಯಿತು. ಇವಾಗ ದೇವ್ರಿಗೆ ಎಡೆ ನೋಡಿ ಕೊಸ್ಮೀರಿ ಪಾನಕ ಮಜ್ಜಿಗೆ ಇಟ್ಟಿದ್ದೀನಿ. ಇನ್ನು ಮಧ್ಯಾಹ್ನ ನಮ್ಗೆ ಊಟಕ್ಕೆ ಏನು ಮಾಡ್ಕೊತಾ ಇದ್ದೀವಿ ಅಂದರೆ ನುಗ್ಗೆಕಾಯಿ ಸಾರು ಮಾಡ್ತಾಯಿದ್ದೀನಿ ನಾನು. ಅದು ಯಾವ ಥರ ಅಂದರೆ ಇವಾಗೆಲ್ಲ ಒಗ್ಗರಣೆ ಹಾಕಿದ್ದೀನಿ, ಬೆಳ್ಳುಳ್ಳಿ ಹಾಕಿದೆ, ಜೀರಿಗೆ ಹಾಕಿದೆ, ಸಾಸಿವೆ ಹಾಕಿದೆ. ಅದಾದಮೇಲೆ ನಾವು ಯೆಲ್ಲೋ ಕಲರ್ ಸಾರು ಮಾಡ್ತೀವಿ. ಮೆಣಸಿನ್ಕಾಯಿ ಒಗ್ಗರಣೆ ಹಾಕ್ತಾಯಿದ್ದೀನಿ, ಈರುಳ್ಳಿ ಒಗ್ಗರಣೆ ಹಾಕ್ತಾಯಿದ್ದೀನಿ, ಕರಿಬೇವು ಸೊಪ್ಪು ಒಗ್ಗರಣೆ ಹಾಕ್ತಾಯಿದ್ದೀನಿ. ಅದನ್ನೆಲ್ಲ ಒಂದು ಸ್ವಲ್ಪ ಬಾಡಿಸ್ಕೋಬೇಕು ಎಣ್ಣೆಯಲ್ಲಿ. ಅದೇ ಒಂದು ಸ್ವಲ್ಪ ಬ್ರೌನ್ ಆಗೋ ಥರ ಬಾಡಿಸ್ಕೊಂಡಾದ್ಮೇಲೆ ಟೊಮೊಟೊ ಹಾಕಬೇಕು. ಟೊಮೊಟೊ ಹಾಕಿ ಅದಕ್ಕೆ ಆವಾಗ ಸ್ವಲ್ಪ ಅರಿಶಿಣ ಉಪ್ಪು ಹಾಕಿದ್ರೆ ಸ್ವಲ್ಪ ಟೊಮೊಟೊ ಜಲ್ದಿ ಮೆತ್ತಗಾಗುತ್ತೆ. ಅದಾದಮೇಲೆ ಇಲ್ಲಿ ಬೇಳೆ ಕುದಿಸಿಟ್ಕೊಂಡಿದ್ದೆ, ಅದನ್ನು ಕಡಿತಾ ಇದ್ದೀನಿ, ಬೇಳೆನೂ ರುಬ್ತಾ ಇದ್ದೀನಿ. ರುಬ್ಬಿದಾದಮೇಲೆ ಅದನ್ನು ನುಗ್ಗೆಕಾಯಿನೂ ಹಾಕಿದ್ದೀನಿ. ನಿಮ್ಗೆ ತೋರ್ಸೋಕೆ ಮರ್ತೆ ನಾನು. ನುಗ್ಗೆಕಾಯಿನೂ ಒಗ್ಗರಣೆಗೆ ಹಾಕಿದ್ದೆ. ಅದು ನೀರಲ್ಲಿ ಚೆನ್ನಾಗಿ ಕುದ್ದಾದ್ಮೇಲೆ ಆಮೇಲೆ ಬೇಳೆ ಹಾಕಬೇಕು. ಬೇಳೆ ಹಾಕಿದ್ಮೇಲೆ ಹುಣಸೆಹಣ್ಣು ಹುಳಿ ಹಾಕಬೇಕು. ಅದು ಹಾಕಿದ್ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀನಿ. ಹಾಕಿ ಇವಾಗೆಲ್ಲ ಕಲಸಿದೆ. ಕಲಸಿ ಇವಾಗ ಅದನ್ನು ಒಂದು ಕುದಿ ಆಗಬೇಕು. ಇವಾಗ ನೋಡಿ ಕುದೀತಾ ಇದೆ. ಕುದ್ದಾದ್ಮೇಲೆ ಆಫ್ ಮಾಡಿ ನುಗ್ಗೆಕಾಯಿ ಸಾಂಬಾರು ರೆಡಿ. ನಿಮಗೆ ನುಗ್ಗೆಕಾಯಿ ಹಾಕೋದು ತೋರಿಸ್ಲಿಲ್ಲ ನಾನು. ಇದು ನುಗ್ಗೆಕಾಯಿ ಸಾರು ಈ ಥರ ಮಾಡ್ತೀವಿ ನಾವು. ಅದಾದಮೇಲೆ ಪೂಜೆ ಎಲ್ಲ ರೆಡಿ ಮಾಡಿದ್ಮೇಲೆ ಈಗ ಎಡೆ ಇಟ್ಟು ಮತ್ತು ಇನ್ನೊಂದು ಸಲ ದೇವ್ರಿಗೆ ಪೂಜೆ ಮಾಡಬೇಕು. ಇವಾಗ ನಾನು ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಊದಿನ ಕಡ್ಡಿ ಹಚ್ಚಿ ಎಡೆ ಇಟ್ಟು ದೇವ್ರಿಗೆ ಪೂಜೆ ಮಾಡ್ತಾಯಿದ್ದೀನಿ. ಊದಿನ ಕಡ್ಡಿಯಿಂದ ಬೆಳಗ್ತಾ ಇದ್ದೀನಿ. ಬೆಳಗ್ಗೆ ಮತ್ತು ಹೊರಗಡೆ ಬಾಗಿಲಿಗೂ ಬೆಳಗಬೇಕಲ್ಲ ಅಂತಂದು ಹೊರಗಡೆನೇ ಹೋಗಿ ಬಾಗಿಲಿಗೂ ಬೆಳಗಿ ಬಂದೆ ನಾನು. ಬಂದು ದೇವ್ರಿಗೆ ನಮಸ್ಕಾರ ಮಾಡಿದೆ ನಾನು. ಶ್ರೀರಾಮನ ಹೆಸ್ರ ಮೇಲೆಲ್ಲ ನಮಸ್ಕಾರ ಮಾಡಿ ದೇವರೆಲ್ಲರಿಗೂ ಒಳ್ಳೇದು ಮಾಡಪ್ಪ, ಎಲ್ರಿಗೂ ಆರೋಗ್ಯದಿಂದ ಇಡು ಅಂತಂದು ಎಲ್ಲ ಕೇಳಿಕೊಂಡು ಮತ್ತು ಇನ್ನೊಂದು ಸಲ ನಾನು ಪೂಜೆ ಯಾವ ಥರ ಮಾಡಿದ್ದೀನಿ ಅಂತ ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ ನೋಡಿ. ನಾನು ನಿಮಗೆ ಎಡೆ ಇಟ್ಟಿದ್ದೀನಿ, ಪೂಜೆ ಮಾಡಿದ್ದೀನಿ, ತುಪ್ಪದ ದೀಪ ಹಚ್ಚಿದ್ದೀನಿ, ಹೂವು ಏರಿಸಿದ್ದೀನಿ, ಎಲ್ಲ ಒಂದು ಸಲ ಫುಲ್ಲು ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ದೇವ್ರನ್ನ ನಮಸ್ಕಾರ ಮಾಡ್ಕೊಳ್ಳಿ ನೀವು. ಆ ರಾಮ ನಿಮ್ಮೆಲ್ರಿಗೂ ಕಾಪಾಡಲಿ ಅಂತ ಕೇಳ್ಕೊತೀನಿ. ಓಕೆ, ಎಲ್ರಿಗೂ ನಮ್ಮ ಕಡೆಯಿಂದ ನಿಮ್ಮೆಲ್ರಿಗೂ ರಾಮನವಮಿಯ ಶುಭಾಶಯಗಳು. ಜೈ ಶ್ರೀರಾಮ್. ಮತ್ತು ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರೋದಕ್ಕೆ ನಿಮ್ಮೆಲ್ಲರಿಗೂ thank you. ಮತ್ತು ಈ ವಿಡಿಯೋ ಹೇಗೆ ಅನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತದೆ ಮರಿಬೇಡಿ. ಓಕೆ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಟಾಟಾ, ಬಾಯ್ ಬಾಯ್, ಜೈ ಶ್ರೀರಾಮ್.